ಹೋಳಿ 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 ಹೋಳಿ, ಏಳೇಳು ಬಣ್ಣದ ಬೆಳ್ಳಿ ಹೋಳಿ, ಹೋಳಿ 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 ಹೋಳಿ, ರಾಗ ರಂಗಿನ ರಂಗೋಲಿ, ಕಾಮನ ಬಿಲ್ಲಿಂದ ಬಣ್ಣಗಳ ಕದಿಯೋಣ, ಮೋಡದ ಕಡಲಿಂದ ಪನ್ನೀರ ಕಡೆಯೋಣ, ಬಿಳಿ ಎತ್ತ ಬಣ್ಣಗಳ ಬಿಳಿ ಬಿಳಿ ಬಟ್ಟೆಗೆ ಚೆಲ್ಲೋಣ, ಓಹೋ ಹೋಕುಳಿ ಹಾಡೋಣ, ಹೋಳಿ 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 ಹೋಳಿ, ಏಳೇಳು ಬಣ್ಣದ ಬೆಳ್ಳಿ ಹೋಳಿ, ಹೋಳಿ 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 ಹೋಳಿ, ರಾಗ ರಂಗಿನ
ರಂಗಿನ ರಂಗು ರಂಗೋಲಿ, ಅರಿಶಿಣ ಕುಂಕುಮವ ಒಂದು ಕ್ಷಣ ಬೆರೆಸೋಣ, ಅರಿಶಿನ ಜೊತೆಯಲ್ಲಿ ಒಂದು ಕ್ಷಣ ಇರಿಸೋಣ, ರವಿವರ್ಮನಕ್ಕರೆ ಕ್ಷಮಿಸು ಬಣ್ಣಗಳ ಹಬ್ಬ ಅನ್ನೋಣ, ಓಹೋ ಹೋಕುಳಿ ಹಾಡೋಣ, ಹೋಳಿ ಹೋಳಿ ಹೋಳಿ, ಹೋಳಿ ಹೋಳಿ ಹೋಳಿ, ಬಣ್ಣ ಕಂಡ್ರೆ
ಅರಿಶಿಣ ಕುಂಕುಮವ ಒಂದು ಕ್ಷಣ ಬೆರೆಸೋಣ, ಅರಿಶಿನ ಜೊತೆಯಲ್ಲಿ ಒಂದು ಕ್ಷಣ ಇರಿಸೋಣ, ರವಿವರ್ಮನಕ್ಕರೆ ಕ್ಷಮಿಸು ಬಣ್ಣಗಳ ಹಬ್ಬ ಅನ್ನೋಣ, ಓಹೋ ಹೋಕುಳಿ ಹಾಡೋಣ, ಹೋಳಿ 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 ಬಣ್ಣ ಕಂಡ್ರೆ ಕುಣಿಯೋಣ ಕುಣಿಯೋಣ, ಬಳಿಯಲು ಬಂದ್ರೆ ಓಡೋಣ ಓಡೋಣ, ಬೇಡ ಅನ್ನೋ ಈ ಭಯವೇ ಈ ಭಯವೇ, ಬೇಕು ಅನ್ನೋ ಭಿನ್ನಾಣ ಆಹಾ ಭಿನ್ನಾಣ, ತನುವೆಲ್ಲ ನವರಂಗು ಮನಸ್ಸೆಲ್ಲ ಬೆಳದಿಂಗಳು, ಈ ಹಬ್ಬ ದರಗಿತ್ತ ಕೃಷ್ಣನಿಗೆ ನಮನಗಳು, ಮನೆ ಮನೆಗೊಬ್ಬ ರಂಗಿನ ರಂಗ ರಂಗಿನ ರಂಗ ಹುಟ್ಟುವನೆಂದು ಗೋಕುಲ ನಂದ, ಹಿಡಿಯೋ ಹಚ್ಚೋ ಹಿಡಿಯೋ ಹಚ್ಚೋ ಹಿಡಿಯೋ ಹಚ್ಚೋ, ಹೋಳಿ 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 ಹೋಳಿ, ಏಳೇಳು ಬಣ್ಣದ ಹೋಳಿ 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 ಹೋಳಿ, ರಾಗ ರಂಗಿನ ರಂಗೋಲಿ, ಕಾಮನ ಬಿಲ್ಲಿಂದ ಬಣ್ಣಗಳ ಕದಿಯೋಣ, ಬಿಳಿ ಎತ್ತ ಬಣ್ಣಗಳ ಬಿಳಿ ಬಿಳಿ ಬಟ್ಟೆಗೆ ಚೆಲ್ಲೋಣ, ಹೋ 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 ಕುಳಿ ಹಾಡೋಣ, ಹೋಳಿ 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 ಹೋಳಿ, ಏಳೇಳು ಬಣ್ಣದ ಬೆಳ್ಳಿ ಹೋಳಿ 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 ಹೋಳಿ. ಕಣ್ಣಲ್ಲೇ ಬೌಲಿಂಗ್ ಮಾಡು, ಕಣ್ಣಲ್ಲೇ ಬ್ಯಾಟಿಂಗ್ ಮಾಡು, ಗೋಪಿಕಾ ಸ್ತ್ರೀ ನೋಡು, ಸೆಂಚುರಿ ಶ್ರೀಕೃಷ್ಣನ ನೋಡು, ಒಂದೇ ದಿನ ಒಂದೇ ಬಾಲು ಒಂದೇ ರನ್ನು ಒಂದೇ ವಿಕೆಟ್, ಹೊಡೆದ್ರೆ ವಿನ್ನು ಬಿಟ್ಟರೆ ಡ್ರಾ, ಮತ್ತೆ ಬಾಲ್ ಬಿತ್ತು ಬೋಲ್ಡ್ ಕ್ಲೀನ್ ಬೋಲ್ಡ್ ಬೋಲ್ಡ್. ಒಲವು ಚೆಲುವು ಒಂದಾಗಿ ಆ ನಲಿವಿದೆ ಇಲ್ಲಿ ಹೆಣ್ಣಾಗಿ, ಓ ಹೆಣ್ಣ ಗಂಡ ಬಣ್ಣಗಳೆಲ್ಲ ಶರಣು ಅಂದವೋ ಮಂಕಾಗಿ, ಓ ಕೃಷ್ಣಯ್ಯ ಬಾರಯ್ಯ ಒಲವಿನ ಲೋಕಕ್ಕೆ, ಮುದ್ದಿನ ಜೇನಿನ ಚೆಲುವಿನ ಊಟಕ್ಕೆ, ಹಬ್ಬದ ಹಬ್ಬ ಒಲವಿನ ಹಬ್ಬ, ಒಲವಿನ ಹಬ್ಬ, ತುಂಬಿದ ಬಾಳಿನ ತಗ್ಗು ದಿಬ್ಬ, ಚೆಲ್ಲೋ ಚೆಲ್ಲೋ ಬಣ್ಣ ಚೆಲ್ಲೋ ಬಣ್ಣ ಚೆಲ್ಲೋ, ಹೋಳಿ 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 ಹೋಳಿ. ಏಳೇಳು ಬಣ್ಣದ ಬೆಳ್ಳಿ ಹೋಳಿ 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 ಹೋಳಿ. ರಾಗ ರಂಗಿನ ರಂಗ್ ರಂಗೋಲಿ, ಪಂಚಮ ಹಿಡಿಯೋ ಕೋಗಿಲೆ ಕೊಳದಲ್ಲಿ ಪಂಚಮ ಹಿಡಿಯೋಣ, ಮಯೂರದ ಮೈಯಿಂದ ಹಾಸಿಗೆಯ ಬೆರೆಸೋಣ, ಅದ ಮೀರಿದಂಥ ಹೂಗಳ ಬಣ್ಣದ ಅಡಿಗೆ ಕಲಿಯೋಣ, ಭಾವದ ಹೋಳಿಗೆ ಮಾಡೋಣ. ಹೋಳಿ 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 ಹೋಳಿ, ರಾಗ ರಂಗಿನ ರಂಗ್ ರಂಗೋಲಿ, ಹೋಳಿ ಹೋಳಿ ಹೋಳಿ. Thank you so much. ಯಾರೆಲ್ಲ ನನ್ನ ಸಾಂಗ್ಗಳು ಕೇಳ್ತಾ ಇದ್ದೀರಾ, ಅಷ್ಟು ಕಂಠ ಮತ್ತು ಅಷ್ಟು ತಾಳಮೇಳ ಅಷ್ಟೆಲ್ಲ ಬರುವುದಿಲ್ಲ. ಓಕೆನಾ, ಸ್ವಲ್ಪ ಸ್ವಲ್ಪ ಕಲಿತಾ ಬರ್ತಾ ಇದ್ದೀನಿ. ಅಷ್ಟು ನಮಗೆ ಅಷ್ಟು ಕಂಠಗಳು ಬರೋದಿಲ್ಲ. ಯಾಕೆಂದರೆ ಈಗ ಸ್ವಲ್ಪ ಏನಪ್ಪ ಅಂದರೆ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಪ್ರಯತ್ನಗಳು ನಮಗೂ ನಡೀತಾ ಇರ್ತವೆ. ಓಕೆನಾ ಫ್ರೆಂಡ್ಸ್, ನಾನು ಹಾಡಿದಂಥ ಸಾಂಗಲ್ಲಿ ಸ್ವಲ್ಪ ತಾಳ ಮೇಳ ಕಂಠ ಅಷ್ಟು ಶುದ್ಧವಾಗಿ ಬರೋಲ್ಲ ಫ್ರೆಂಡ್ಸ್. ಆದರೆ ನನಗೆ ಗೊತ್ತಿರೋಷ್ಟು ಮಾತ್ರ ಅಷ್ಟು ಹಾಡ್ತೀನಿ, ಕಲಿತಷ್ಟು ಫ್ರೆಂಡ್ಸ್. ಓಕೆನಾ ಫ್ರೆಂಡ್ಸ್, ನಾನು ಹಾಡಿದಂಥ ಸಾಂಗಲ್ಲಿ ಕಂಠ ತಾಳ ಮೇಳ ಅದರಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದರೆ ಎಲ್ಲರೂ ಹೊಟ್ಟೆ ಬಟ್ಟೆಗೆ ತಣ್ಣೀರು ಬಟ್ಟೆ ಹಾಕೊಂಡು ಕ್ಷಮಿಸಿಬಿಡಿ ಫ್ರೆಂಡ್ಸ್.